ಗೊತ್ತುಂಟಾ?
ನೀವು ಹೇಳಿದ್ರೆ ಗೊತ್ತಾಗ್ತದೆ ಸತ್ಯ ಅಂತ.
ಈ ಭಂಡಾರಿ ಮನೆ ಕೋಳಿ ಭಟ್ರ ಮನೆ ಬುಡದಲ್ಲಿ ಹೆಚ್ಚು ಬರುದು.
ಹೌದಾ?
ಯಾಕೆ?
ಹಾಗುಂಟಾ?
ಭಂಡಾರಿ ಮನೇಲಿ ಇದ್ರೆ ಎಷ್ಟೊತ್ತಿಗೆ ನೆಂಟರು ಬರ್ತರು, ಅದಕ್ಕೆ ಪ್ರಾಣಕ್ಕೆ ಸಂಸ್ಕಾರ ಹೇಳಲಿಕ್ಕಿಲ್ಲ. ಆ ಭಂಡಾರಿ ಸತ್ತ ನೆಂಟರು ಬಂದ್ರು ಅಂತ ಇರ್ತಿರೋ ಅವ ಅರ್ಧ ಜೀವಮಾನ ಹಾಳು ಮಾಡ್ಕೊಂಡದ್ದು ಹಾಗೆ. ಅವ ಕೋಳಿಲೇ ಹಾಳು ಮಾಡ್ಕೊಂಡ ಅಂತ ಪರಿಸ್ಥಿತಿ. ಆದರೆ
ಆದ್ರೆ
ಬ್ರಾಹ್ಮಣರು ಉಂಟಲ್ಲ, ಪಾಪ ಮನೆ ಬಂದರು ಆ ಭಂಡಾರಿ ಮನೆ ಕೋಳಿ ಹೊಡಿಲಿಕ್ಕೆ ಹೋಗುದಿಲ್ಲ ಅವರು.
ಒಳ್ಳೆ ಮಗ.
ಓಡಿಸ್ತು ಅಲ್ಲ, ಆ ಭಂಡಾರಿ ಬಾಯಿ ಬಂದ ಬೈಸಾಯ್ತಾವ.
ಹರಕು ಬಾಯಿ.
ಹಾ, ಹರಕು ಬಾಯಿ. ನನಗೆ ಅವನ ಬಾಯಿ ಹರಕು ಹೇಳೋದಕ್ಕಿಂತಲೂ ನೀ ಹೇಳಿದ್ ಚಂದ ಆಯ್ತು. ಚಂದ ಚಂದ ಚಂದ. ಯಾಕೆಂದ್ರೆ ನಿನ್ನ ಕಾಶಿಯ ಆ ಉಚ್ಚಾರ ಉಂಟು, ಹರಕು ಬಾಯಿ ಹೇಳುವಾಗ ಉಂಟಲ್ಲ.
ನಮ್ಮ ಸಂಸ್ಕಾರ ಅದು.
ಅಲ್ಲ, ನಾನು ಒಪ್ಪದೆ ಅದಕ್ಕೆ ಕಾಶಿ ಅಂತ ಸೇರಿಸಿದ್ದೆ ನಾನು. ಕಾಶಿಯ ಸಂಸ್ಕಾರ ಅಂತೇಳಿ ಆ ಹರಿದದ್ದು ಅಷ್ಟು ಹೇಸಿಗೆ ಮಾಡಿ ಹೇಳುವುದಿಲ್ಲ ನಾನು.
ಹರಕು ಬಾಯಿ.
ಆ ಹೇಳುವಾಗಲೂ ಚಂದ ಹಾರಕು ಬಾಯಿ ಹೇಳುವಾಗ ಉಂಟಲ್ಲ.
ನೀವು ಬ್ರಾಹ್ಮಣರಲ್ಲ, ನೋವಾಗಬಾರ್ದಲ್ಲ ನಿಮಗೆ.
ನನಗೆ ನೋವು ಬಿಡು, ನನ್ನ ಜೀವಮಾನದಲ್ಲಿ ಎಂತೆಂಥದ್ದೆಲ್ಲ ಕಂಡಾಯ್ತು, ನಂಗೆ ಅದು ವಿಷಯ ಅಲ್ಲ. ನೀ ಸಿಕ್ಕಿದ್ದು ಸಂತೋಷವೇ.
ಎಂತ ನನ್ನ ಗ್ರಾಚಾರ ಇದು.
ಯಾಕೆ ಅಲ್ಲ, ಹಾಗಲ್ಲ, ಒಂದು ಈ ನಿನ್ನ ಗ್ರಾಚಾರ,
ದಾರಿ ಮಧ್ಯದಲ್ಲಿ ನಿಲ್ಲಿಸಿ ಆ ಬದಿಗಿಲ್ಲ ಈ ಬದಿಗಿಲ್ಲ ಅಂತ ಕೇಳಿದ್ರೆ ಮತ್ತೆ ನಿಮ್ಮದೇಗೆ?
ಗ್ರಾಚಾರ ನಿಂದಲ್ವೇ ನಂದು. ಸರಿ ಕಲ್ಪನೆ ಮಾಡ್ಕ, ಗ್ರಾಚಾರ ನಂದು. ನೀನಲ್ಲಿ ಒಪ್ಪದಿಯಾ?
ಹ್ಮ್, ಹೌದು.
ಒಪ್ಪಿದ್ರೆ ಶಶಿಕುಲ ಆಗ್ತಿತ್ತು ನಿಂಗೆ. ಈಗ ಶಶಿ ಇಲ್ಲ, ಬರೀ ಅಲ್ಲ ವಿಚಾರ. ಈಗ ಗ್ರಾಚಾರ ನಿಂದಲ್ಲ ನಂದು. ನಾ ಹೇಳಿದ್ದದು ಅಲ್ಲೇ ಒಪ್ಪಬಿಟ್ಟಿದ್ರೆ.
ಅಲ್ಲ, ನಾನು ಆಗ್ಲೇ ಯೋಚನೆ ಮಾಡ್ಬೇಕಿತ್ತು, ನಿಮ್ಮನ್ನ ತೋರಿಸುವಾಗಲೇ ಯೋಚನೆ ಮಾಡ್ಬೇಕಿತ್ತು, ಹೇಗಿದ್ದ ಆದೀತ ಅಂತ.
ಹಾ ಅಲ್ಲ, ನಾ ಹೇಳಿದ್ನಲ್ಲ, ನಾ ಹೇಳಿದ್ದಕ್ಕೆಲ್ಲ ಕೇಳಿದೆಯಲ್ಲ.
ಹಾ, ಎಂತದ್ದು?
ಈಗ ಒಂದು ಮಾತು ಹೇಳುದಾ, ನನಗೆ ಯಥಾರ್ಥಕ್ಕೂ ಕೂಡುವುದಿಲ್ಲ, ನಡೀಲಿಕ್ಕೆ ಆಗುವುದಿಲ್ಲ, ಪರಿಸ್ಥಿತಿ ಹೀಗೆ.
ಹಾ ಹಾ, ಹ್ಮ್,
ನಿನಗೂ ಹೋಗ್ಲೇಬೇಕಾ?
ಹೋಗಲೇಬೇಕು, ಈಗಲೇ ಹೋಗಬೇಕು.
ಅವಸರ ಉಂಟಾ? ಹಾಗಿದ್ರು ಒಂದು ಕೆಲಸ ಮಾಡು, ಕೆಲಸ ನಿನ್ನದ್ದಾಗಬೇಕಲ್ಲ, ಆ ಕಾರಣಕ್ಕಾಗಿ ಹೇಳುವುದು, ನನ್ನ ಕೈ ಹಿಡಿದು ನಡೆಸು.
ಎಂತದ್ದು? ನೀವು ಬೇಗ ಹೇಳಿ. ಹಾ, ನಿಮ್ಮ ಕೈ ಹಿಡಿದು ಮರಳೆ ಮರಳೆ
ಹಿಡ್ಕೋ, ಕೈ ಹಿಡ್ಕೋ.
ಮರುಳಿದು ಸುರ ಪರರ ಕೈಯ
ಮರಳೆ ಮರಳೆ
ಮರುಳೆ ತೋಸುರ ಪರರ ಕೈಯದು ಪರಮ ಪತಿವ್ರತೆ ಬಿಡಿಯದು, ಪರಮ ಪತಿವ್ರತೆ ಬಿಡಿಯದು.
ಬಿಡಿ
ಧರಣಿಗಧಿಪತಿ ನಾವನಲ್ಲದೆ ಪರರ ನೋಡೆನದೇ ಮರುಳೆ.
ಮರಳೆ.
ಯಾರನ್ನು ಹುಡುಕುದೇ ಯಾರನ್ನು ನಾನು?
ಯಾರ ಸಹವಾಸ ಆದ್ರೂ ಬೇಕು, ಆ ಹುಚ್ಚಿನ ಸಹವಾಸ ಬೇಡ ಮಾರೈತಿ.
ಅದೇ ನನಗೀಗ ಅನಿಸಿದ್ದು, ಅದೇ ಯಾರ ಸಹವಾಸ ಆದ್ರೂ ಆದೀತು, ಹುಚ್ಚರ ಸಹವಾಸ ಆಗ್ಲಿಕ್ಕಿಲ್ಲ ಅಂತ.
ನಿಂಗೆ ಈಗ ಅನ್ಸೋದು, ನಂಗೆ ಮೊದಲೇ ಅನ್ಸಿದೆ.
ನನಗೆ ನಿಮ್ಮನ್ನು ನೋಡಿದ ಮೇಲೆ ಅನಿಸಿತು.
ಯಾಕೆ ಅಂತ ಕೇಳು.
ಯಾಕೆ?
ಯಾರ ಸಹವಾಸ ಬೇಕು ಹೇಳಿದ್ದು ಯಾಕೆ ಗೊತ್ತಾ?
ಹಾ.
ಈ ಹುಚ್ಚಿನ ವಿಷಯ ಗೊತ್ತಿಲ್ಲ.
ಎಂತದ್ದು?
ಒಬ್ಬ ಪುಣ್ಯಾತ್ಮ ಬಂದು ನಮಸ್ಕಾರ ಅಂದ.
ಹಾ. ಹಾ.
ಪಾಪ ಸಹಜವಾಗಿ ಆಯ್ತು, ಒಳ್ಳೇದಾಗ್ಲಿ.
ಹ್ಮ್.
ಹಾಗೆ ಯಾರ್ಯಾರಿಗೂ ಅಲ್ಲ, ನಂಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡ್ದ.
ಹಾ. ಹ್ಮ್.
ನಾ ಒಳ್ಳೇದಾಗ್ಲ ಒಳ್ಳೇದಾಗ್ಲ ಹೇಳ್ತಾ ಇದ್ದೆ.
ಹ್ಮ್.
ಮೂರನೇ ಬಾರಿ ಕೈ ಮುಗ್ದವ್ ನನ್ನ ಕಾಲು ಹಿಡಿದು ಎಳ್ದು ಬಿಡ್ಬೇಕಾ, ನಾ ಬುಡುಮ್ಮ ಬಿದ್ದೆ.
ಹ್ಮ್. ಹ್ಮ್.
ಕೊನೆಗೆ ನೋಡ್ರೆ ಅವ್ ಹುಚ್ಚು.
ಹ್ಮ್. ಹ್ಮ್.
ಯಾವುದು ನಮಸ್ಕಾರ ಮಾಡುವುದೇ ಹುಚ್ಚು, ನಂಗೆ ಗೊತ್ತುಂಟ?
ಹ್ಮ್. ಅವತ್ತು ಸಾಯಲಿಲ್ಲಲ್ಲ ನೀವು, ನಿಮ್ಮ ತಲೆ ಹೊಡಿಲಿಲ್ಲಲ್ಲ ಅವತ್ತು.
ಏ ನಾನಾ ಕಲ್ಲು ಬಡಿಲಿಲ್ಲ ಅಂತ
ಅವತ್ತೇ ಹೋಗ್ತಿದ್ರೆ ಈ ಸ್ಥಿತಿ ಬರ್ತಿರ್ಲಿಲ್ಲ. ಭೀಷ್ಮಾಚಾರ್ಯರು ಇನ್ನೊಬ್ಬರ ನೇಮಿಸಿ ಕಳುಹಿಸಿಕೊಡ್ತಿದ್ರಲ್ಲ, ಗ್ರಹಚಾರ ಇದು ಅಂತ ಆಡಿದ್ದು ನಾನು.
ಸುಮ್ಮನೆ ಇರ್ರೆ.
ಮರುಳೆ ಭೂಸುರ.
ಯಾರಿಗೆ ಹೇಳುದು?
ಹಾಗೆಂತದ್ದು ಶೃಂಗಾರದಲ್ಲಿ ಹರಕು ಬಾಯಿ, ಹರಕು ಬಾಯಿ ಅದು, ಕೊಳಕು ಬಾಯಿ ಅದು, ಮತ್ತೆ ಎಂತದದು?
ಕೊರ್ಕ ಯಾಕೆ
ನಾಳೆಗೆ ಇಷ್ಟುದ್ದ ಬಿಟ್ಟು ಮಾತು ಮಾತು ಪೋಖರ ಮಾತು.
ಎಂತ
ನಿಮ್ಮ ಪ್ರಾಯಕ್ಕೆ ಒಪ್ತದೆ ಅದು? ತೊಕ್ಕು ಕಟ್ಟಿದ ಚರ್ಮ, ಬಾಗಿದ ಬೆನ್ನು, ನಾಳೆ ಸಾಯ್ಲಿಕ್ಕುಂಟು, ಹಲ್ಲೆಲ್ಲ ಉದುರಿ ಬಿದ್ದಿದೆ, ಇದ್ದದ್ದು ನಾಲ್ಕು, ಬಾಯಿಗೆ ಬಂದಾಗ ಆಡ್ತಾರೆ ಅವರು.
ಹೋಗಲಿ. ಹಾ ಹಾ ಹಾ. ಇನ್ನೂ ಎಷ್ಟು ಜೋರಾಗ್ಲಿಕ್ಕೆ ಈಗ?
ಜೋರಾಗಿದೆ ಮತ್ತೆ ಮಾನವತಿಯಾದ ಹೆಣ್ಣು ಯಾರಾದ್ರೂ ಖಂಡಿಸುವುದಿದನ್ನ?
ಅಲ್ಲ, ನಿನ್ನ ಮಾನಕ್ಕೆ ಎಂತ ತೊಂದರೆ ಆಯ್ತು?
ಮತ್ತೆ ಕೈ ಕೊಡು ಅಂತ ಹೇಳ್ತೀರಲ್ಲ, ನಿಮ್ಮ ಕೈ ಕೊಡ್ಲಿಕ್ಕೆ, ನಿಮ್ಮ ಕೈ ಹಿಡಿದಕ್ಕೆ ಗ್ರಾಚಾರ ಕೆಟ್ಟಿದ, ನನ್ನ ತಲೆಗೆ ಕಲ್ಲು ಬಿದ್ದಿದ,
ಹೌದು, ತಲೆ ಕಲ್ಲು ಬೀಳಲಿಲ್ಲ.
ಹೊತ್ತಾಗ್ತದೆ ನಿಮ್ಮ ತಲೆಗೀಗ.
ಎಂತಕ್ಕೆ ನೀ ನಾ ಕೊಯ್ ಹಿಡಿ ಹೇಳಿದ್ದಕ್ಕೆ
ಅದಕ್ಕೆ ಹೇಳಿದ್ದು ಪರಮಪತಿರುವತೆ ಪರರ ಕೈಯನ್ನು ಪಿಡಿಯನು, ಹಿಡಿಯುವುದಕ್ಕಾಗುದಿಲ್ಲ ಅಂತ ಆಡಿದ್ದು ನಾನು. ಅದಕ್ಕೆ ಮರುಳೇ ನಿಮಗೆ ಅಂತ ಕೇಳಿದ್ದು.
ಅಂದ್ರೆ ನನಗಿದ್ದದ್ದು.
ಒಂದು ಕೈ ಹಿಡಿದ್ರೆ ಅಷ್ಟಾದ್ರೂ ಆಗ್ತದಲ್ಲ, ನಿಮ್ಮ ಚಪಲವೇ. ಎಂತದು ಎಂತದು?
ಬಿಡಲು ಬಡಿವಾರ ಬಿಡು ಬಿಡು ಬಿಡು. ಬಿಡು ಬಿಡಲು ಬಡಿವಾರ ಗುಂಪಿನ ಹುಡುಗಿ ದೊರೆ ಪರಕಾಲಿಗೆ ಸರಗರ ಪಿಡಿ ಬಂದ ಒಲವೇ ಕೈ ಬಿಡಲು ನಡೆಸು.
ಕೈ ಹಿಡಿಬೇಡ ಬಿಡು. ಅಲ್ಲ, ಇನ್ನು ಬಿಡ್ಬೇಕಷ್ಟೇ, ಇನ್ನು ಬಿಡುವುದೇ ಅಲ್ಲ, ಇನ್ನು ದಮ್ ಬರ್ಲಿಕ್ಕಿಲ್ಲ, ಇನ್ನು ಹೋಗ್ಬೋದು.
ಓ, ಇದು ಮರ್ದು ತುಂಡು ಅವಳೆಲ್ಲ.
ಓಯ್
ನಿಂತಿದ್ದೇನೆ ಇಲ್ಲಿ.
ಅಲ್ವೇ, ನಾ ಜೋರಾದದ್ದು ಹೆದರಿ ಈ ಬದಿ ಹಾರ್ಬಿಟ್ಯಾ? ಏನು ಏನು ಮಾತಾಡ್ದೆ?
ಏನು ಮರುಳೇ ಭೂಸುರ?
ಯಾರಲ್ಲಿ? ನನ್ನಲ್ಲಿ?
ಮತ್ತೆ ಯಾರಲ್ಲಿ ನಿಮ್ಮಲ್ಲಿ ಆಡಿದ್ದು ನಾನು?
ಬ್ರಾಹ್ಮಣನಿಗೆ
ಪ್ರಾಯಕ್ಕೆ ಮರ್ಯಾದೆ ಕೊಟ್ಟು ಇಷ್ಟು ಗೌರವದಿಂದ ನುಡಿಸಿದ್ರೆ ಬಾಯಿಗೆ ಬಂದ ಹಾಗೆ ನಾಳೆಗೆ ಕಿತ್ತು ಕೈಯಲ್ಲಿ ಕೊಟ್ಟೇನು.
ಪರಮ ಪತಿವ್ರತೆ. ಸರಿ ಮಾತಾಡ್ದೆ ನೀನು.
ಹಾ,
ಕೆಲವಂತ ಪತಿವ್ರತರಿದ್ದು ಮುದುಕ ಕೈ ಹಿಡಿ ಅಂದಾಕ್ಷಣ ಬೆಂಕಿ ಬಿದ್ದು ಬಿಡ್ತವ್ರು.
ಆ ಜಾತಿ ಪತಿವ್ರತರು ಹೆಚ್ಚಾಗ್ಬಿಟ್ಟಿದ್ದಾರೆ.
ನಿಮ್ಮ ಅನುಭವದ ಮಾತು ಆರೋಪ ಮಾಡಬೇಡಿ.
ಹುಡುಗ ಪಾಪ ಕೈ ಹಿಡಿಯುವುದು ಬೇಡ, ಎಲ್ಲಿದ್ದೆ ಎಂಥದ್ದು ಬೇಡ, ವ್ಯವಹಾರ ಮಾಡ್ತಾರೆ ಇವರು. ನಿನ್ನ ಬಗ್ಗೆ ನಾನು ಎತ್ತಿ ಹೇಳಲಿಕ್ಕೆ ಹೋದ್ರೆ ನೀರಿಲ್ಲದೆ ಹೋದಲ್ಲಿ ನೀ ಆತ್ಮಹತ್ಯೆ ಮಾಡ್ಬೇಕು, ಆ ಸ್ಥಿತಿ ಬರ್ಬೋದು.
ಅಷ್ಟು ಗ್ರಾಚಾರ ಕೆಡ್ಲಿಲ್ಲ. ಎಲ್ಲಿ ಎಲ್ಲಿ ಹೋದ್ರೆ ಬದುಕಿ ಬಂದೇನೇನು?
ಗ್ರಾಚಾರ ಬಿಡಿಸ್ತೆ ಈಗ. ಏನ್ ಬದುಕಿ ಯಾರಿಗೆ ಮಾತಾಡ್ತಿದ್ದೆ?
ನಿನ್ನಲ್ಲೇ ಮಾತಾಡುದು.
ಇಲ್ಲದೆ ಹೋದ್ರೆ ನನಗೆ ಹೆಣ್ಣಿನ ಹುಚ್ಚು.
ಹಾ. ಮತ್ತೆ ಹುಚ್ಚಾರದ ಮತ್ತೆ ಎಂತದ್ದು ಇದು? ಇದು ಚಪಲ, ಇದು ಚಪಲ.
ಚಪ್ಪ.
ಸಾಯೋ ಕಾಲಕ್ಕೆ ಮತ್ತೆ ಬುದ್ಧಿ ನಿಮಗೆ.
ಏ ದೇವ್ರೇ,
ಮರಳಿ ಭೂಸುರ ಹುಚ್ಚರ ಸಂತೆ ಇದು.
ನನ್ನ ಜೀವಮಾನದಲ್ಲಿ ಇಂಥ ಮಾತೆಲ್ಲ ಹೇಳಿಸ್ಕೊಂಡದ್ದಿಲ್ಲ.
ಇನ್ನು ಅಭ್ಯಾಸ ಮಾಡಿಕೊಂಡ್ರೆ ಆಯ್ತು ನೀವು.
ಇಲ್ಲದೆ ಹೋದ್ರೆ ನನಗೆ ನೋಡೋ ನಿನಗೆ
ಎಂತದ್ದು? ನೀವು ಬೆರಳು ತೋರಿಸಬೇಡಿ, ಮುರಿದು ಬಿಟ್ಟೇನು.
ಅದೊಂದು ಸಾಧ್ಯತೆ ಉಂಟು. ಇವಳು ತೋರಿಸಿದ್ರೆ ಮುರಿದ್ರು ಮುರಿದ್ರೆ. ನಿನಗೆ ಸಿಟ್ಟು ಮಾಡಬೇಡ, ನಾ ಹೇಳುದು ಕೇಳು.
ಸಿಟ್ಟು ಬಾರದು ಮತ್ತೆ.
ಅಲ್ಲ, ವಿಮರ್ಶೆ ತಕೊ ನೀ ಆಡ್ದ ಮಾತು.
ಎಂತದ್ದು?
ಇಲ್ಲದೆ ಹೋದ್ರೆ ಮುದುಕನಾದ ನನಗೆ ಅಂತ ಮಾತಾಡುವುದ ನೀನು?
ಹಾ. ಕೈ ಕೊಡು ಅಂತ ಕೇಳ್ತೀರಿ ನೀವು. ನಿಮಗೆ
80 ವರ್ಷದವನೇನು ಅದು ವಿಚಾರ ಮಾಡು.
ಅದೇ 80 ವರ್ಷದ ಮುದುಕನಿಗೆ ಬೇಕಂತ ಕೇಳುದು ನಾನು.
ತಡ ಅದು ಹೇಗೂ ಬೇಡ ನಮ್ಗೆ. ನಾ ಮತ್ತೆ ಕೈ ಕೊಟ್ಟರೆ ನಿಂಗೆ?
ನಾನು ಎಂತ ಮಾಡಿದೆ?
ಅಲ್ಲ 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 ಅಲ್ಲ, ಅಲ್ಲ, ಆ ಮಾತಿಗೆ ಹೇಳ್ದೆ. ಇಲ್ಲ ಅಂತ ಆದ್ರೆ ನನಗೆಲ್ಲ ಹಾಗೆ ಹೇಳುವುದ?
ಮತ್ತೆ ಏನು?
ನೋಡ, ನಿನಗೆ ನನ್ನ ಮೇಲೆ ಮನ್ಸಿರ್ಬೋದು, ನಂಗೆ ಬೇಡಪ್ಪ.
ಹಾ.
ಏನ ಭಾವಿಸಿದ್ದಲ್ಲ, ನಿನಗೆ ಹೇಳುದು ನಾನು.
ನೀವು ಭಾವಿಸಿದ ಹೆಚ್ಚಲ್ಲ ಅದು.
ಇಲ್ಲದೆ ಹೋದ್ರೆ ನನಗೆ ಈ ಮಾತಾಡುವುದ?
ಮತ್ತೆ
ನಿನಗೆ ಸತ್ಯ ವಿಷಯ ಗೊತ್ತಿಲ್ಲ. ನಮ್ಮೂರಿನಲ್ಲಿ ಯಾರ ಮನೆಗೆ ಹೋದ್ರು ನನ್ನ ಮೇಲೆ ಅಷ್ಟು ವಿಶ್ವಾಸ.
ಹಾ.
ಎಲ್ಲಿವರೆಗೆ ಅಂತ ಹೇಳಿದ್ರೆ, ಗಂಡಿಲ್ದೆ ಹೋದ ಮನೆಗೆ ಹೆಂಡತಿ ಒಬ್ಬಳೇ ಇದ್ದಲ್ಲೂ ಹೋದರೂ ನಂಗೆ ಅಪವಾದ ಬಂದದ್ದಿಲ್ಲ.
ಹ್ಮ್.
ತಿಳ್ಕೊ, ಅಪವಾದ ಬಂದದ್ದಿಲ್ಲ ಅಂದ್ರೆ ನನ್ನಷ್ಟು ವಿಶ್ವಾಸಿಗ.
ಹ್ಮ್.
ಅಂಥದ್ರಲ್ಲಿ ನೀ ಮಾತು ಹೇಳ್ದೆ. ಈ ಮಾತು ನನ್ನ ಹೆಂಡತಿ ಕೇಳಿದ್ರೆ ನಾನು ಎಂತ ಮಾಡಿ ಸಾಯ್ಬೇಕು?